ದೇವರು ಪ್ರೀತಿ. ದೇವರು ಪ್ರೀತಿ ಎಂದು ಬೈಬಲ್ ಹೇಳುತ್ತದೆ. 1 ಯೋಹಾನ 4:16. ಅವನು ಪ್ರೀತಿಯ ಮೂಲ ಮತ್ತು ಅವನ ಎಲ್ಲಾ ಕ್ರಿಯೆಗಳು ಪ್ರೀತಿಯಿಂದ ನಿರ್ದೇಶಿಸಲ್ಪಡುತ್ತವೆ. ಯೆರೆಮೀಯ 31:3 ಸಹ ಹೇಳುತ್ತದೆ, ಹೌದು, ನಾನು ನಿನ್ನನ್ನು ಶಾಶ್ವತ ಪ್ರೀತಿಯಿಂದ ಪ್ರೀತಿಸಿದೆ, ಆದುದರಿಂದ ಪ್ರೀತಿಪೂರ್ವಕ ದಯೆಯಿಂದ ನಾನು ನಿನ್ನನ್ನು ಸೆಳೆದಿದ್ದೇನೆ. ದೇವರು ಒಬ್ಬ ದುಷ್ಟನ ಮರಣವನ್ನು ಸಹ ಆನಂದಿಸುವುದಿಲ್ಲ ಎಂದು ಬೈಬಲ್ ಸ್ಪಷ್ಟವಾಗಿ ಹೇಳುತ್ತದೆ. ಎಜೆಕಿಯೇಲ್ 33:11 ಹೇಳುತ್ತದೆ, ನಾನು ಬದುಕಿರುವಂತೆ ದುಷ್ಟರ ಮರಣದಲ್ಲಿ ನನಗೆ ಸಂತೋಷವಿಲ್ಲ, ಆದರೆ ದುಷ್ಟರು ತಮ್ಮ ಮಾರ್ಗವನ್ನು ಬಿಟ್ಟು ಬದುಕುತ್ತಾರೆ ಎಂದು ದೇವರಾದ ಕರ್ತನು ಹೇಳುತ್ತಾನೆ. ಓ ಇಸ್ರಾಯೇಲ್ ಮನೆತನವೇ, ಸಾಯುವುದೇ? ಮಾರ್ಕ 9:43. ಮತ್ತು ನಿಮ್ಮ ಕೈ ನಿಮ್ಮನ್ನು ಪಾಪಮಾಡಿದರೆ ಅದನ್ನು ಕತ್ತರಿಸಿಬಿಡಿ. ಎರಡು ಕೈಗಳನ್ನು ಹೊಂದಿರುವ ನರಕಕ್ಕೆ ಹೋಗುವುದಕ್ಕಿಂತಲೂ ಅಂಗವಿಕಲನಾಗಿ ಜೀವನದಲ್ಲಿ ಪ್ರವೇಶಿಸುವುದು ನಿಮಗೆ ಉತ್ತಮವಾಗಿದೆ. ಅದು ಎಂದಿಗೂ ನಂದಿಸುವುದಿಲ್ಲ. ಪ್ರಕಟಣೆ 14:11. ಮತ್ತು ಅವರ ಹಿಂಸೆಯ ಹೊಗೆಯು ಎಂದೆಂದಿಗೂ ಏರುತ್ತದೆ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದೇವರು ನಿಮ್ಮನ್ನು ಆಶೀರ್ವಾದಿಸಿ ಕಾಪಾಡಲಿ. ಆಮೇನ್.